ವೃಶ್ಚಿಕ ರಾಶಿಯವರಿಗೆ ಚಂದ್ರಗ್ರಹಣದೊಳಗೆ ಅಥವಾ ಚಂದ್ರಗ್ರಹಣದ ದಿನಕ್ಕೆ ನಾಯಿ ಬಳಿ ಇದನ್ನು ಹಾಕಿ ತಿನ್ನಿಸಿದರೆ ಸಾಕು, ಕುಳಿತು ತಿಂದರೂ ಖರ್ಚಾಗದ ಹಣ ಬರುತ್ತದೆ. ವೃಶ್ಚಿಕ ರಾಶಿಯವರು ಚಂದ್ರಗ್ರಹಣದೊಳಗೆ ಅಥವಾ ಚಂದ್ರಗ್ರಹಣದ ದಿನಕ್ಕೆ ನಾಯಿಗೆ ಇದನ್ನು ಒದಗಿಸಿದರೆ ನಿಮ್ಮ ಎಲ್ಲಾ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ನಿಮ್ಮ ಆರ್ಥಿಕ ಸ್ಥಿತಿ ಬೆಳೆಯುತ್ತದೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಚಂದ್ರಗ್ರಹಣದೊಳಗೆ ಅಥವಾ ಚಂದ್ರಗ್ರಹಣದ ದಿನಕ್ಕೆ ನಾಯಿಗೆ ಏನು ತಿನ್ನಪಡಿಸಬೇಕು, ಏನು ತಿನ್ನಿಸುವ ಮೂಲಕ ಆರ್ಥಿಕ ಸ್ಥಿತಿ ಏಳಿಗೆ ಆಗುತ್ತದೆ, ಕುಳಿತರೂ ಖರ್ಚಾಗದ ಆಸ್ತಿ ಬರುತ್ತದೆ ಎಂಬ ವಿಷಯಗಳನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಯೋಣ. ಹಾಗೆಯೇ ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯ ದಿನಗಳು ಬರುವ ಮೊದಲು ದೇವರು ಅವರಿಗೆ ಕಳುಹಿಸುವ ಸಂಕೇತಗಳ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಲಕ್ಷ್ಮೀ ದೇವಿಯೇ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಈಗ ವಿಡಿಯೋ ನೋಡೋಣ. ವೃಶ್ಚಿಕ ರಾಶಿಗೆ ಅಧಿಪತಿ ಕುಜ ಮಂಗಳ. ರಾಶಿಚಕ್ರದಲ್ಲಿ ವೃಶ್ಚಿಕ ರಾಶಿ 8ನೇ ಸ್ಥಾನದಲ್ಲಿದೆ. ವೃಶ್ಚಿಕ ರಾಶಿಯವರು ಬೇಗನೆ ತೀರ್ಮಾನ ತೆಗೆದುಕೊಳ್ಳದಂತೆ ಹೆಚ್ಚು ಪ್ರಯತ್ನಿಸುತ್ತಾರೆ. ಇದರಿಂದ ಜೀವನದಲ್ಲಿ ಬೇಗನೆ ಮುಂದುವರಿಯುವ ಅವಕಾಶ ಸಿಗುತ್ತದೆ. ವೃಶ್ಚಿಕ ರಾಶಿಯಲ್ಲಿ ಜನ್ಮಿಸಿದವರು ಸ್ನೇಹಕ್ಕೆ ತುಂಬಾ ಮೌಲ್ಯ ಕೊಡುತ್ತಾರೆ. ಅಂದರೆ ಸ್ನೇಹಿತರ ಜೊತೆ ಹೆಚ್ಚು ಸಮಯ ಕಳೆಯುತ್ತಾ ಇರುತ್ತಾರೆ. ಸ್ನೇಹಿತರಿಗೆ ಸಹಾಯ ಮಾಡೋದು ಅವರಿಗೆ ತುಂಬಾ ಇಷ್ಟ. ಅದೇ ಅಲ್ಲ, ಅವರ ದುಃಖ ಸುಖಗಳನ್ನು ಕೂಡ ಹಂಚಿಕೊಂಡು ಹೋಗುತ್ತಾರೆ. ವೃಶ್ಚಿಕ ರಾಶಿಯವರು ಯಾವಾಗಲೂ ಕೆಲಸಕ್ಕೆ ಸಿದ್ಧರಾಗಿರುತ್ತಾರೆ. ಜೀವನದಲ್ಲಿ ಅನೇಕ ಸೌಖ್ಯಗಳನ್ನು ಪಡೆಯಬೇಕು ಅನ್ನೋ ಆಸೆ ಇವರಲ್ಲಿ ಹೆಚ್ಚು ಇರುತ್ತದೆ. ಹಬ್ಬ ಆಚಾರಗಳು ಇವರ ಜೀವನದ ಮುಖ್ಯ ಭಾಗವಾಗಿರುತ್ತವೆ. ವೃಶ್ಚಿಕ ರಾಶಿಯವರು ತುಂಬಾ ಚಿಕ್ಕ ವಯಸ್ಸಲ್ಲೇ ಹಣ ಸಂಪಾದನೆ ಮಾಡೋದನ್ನು ಶುರು ಮಾಡುತ್ತಿರುತ್ತಾರೆ. ವೃಶ್ಚಿಕ ರಾಶಿಯವರಿಗೆ ನೇರವಾಗಿ ಮಾತನಾಡೋ ಧೋರಣೆ ಇರುತ್ತದೆ. ವಿಷಯವನ್ನು ಮನಸ್ಸಿನಲ್ಲಿ ತಡೆಯುವುದಿಲ್ಲ. ಅದಕ್ಕಾಗಿ ಕೆಲವರು ವೃಶ್ಚಿಕ ರಾಶಿಯವರನ್ನು ದ್ವೇಷಿಸುತ್ತಾರೆ. ಈ ವೃಶ್ಚಿಕ ರಾಶಿಯವರು ದೃಢಸಂಕಲ್ಪದೊಂದಿಗೆ ಕಾರ್ಯಾಚರಣಾ ಸಾಮರ್ಥ್ಯ ಹೊಂದಿರುತ್ತಾರೆ. ಹಠ ಹಾಗೂ ಸ್ವಯಂ ಪ್ರಯತ್ನ ಇವರಲ್ಲಿ ತುಂಬಾ ಹೆಚ್ಚಾಗಿರುತ್ತದೆ. ಇತರರಿಗೆ ಆದರ್ಶ ಜೀವನವನ್ನು ನಡೆಸುತ್ತಲಿರುತ್ತಾರೆ. ಆದರೂ ಇವರ ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಾಗಿರುತ್ತವೆ ಅಂತ ಹೇಳಲೇಬೇಕು. ಹೀಗೆ ನಮ್ಮ ಹಿರಿಯರು ಹೇಳಿದಂತೆ ಒಳ್ಳೆಯ ಗುಣಗಳಿದ್ದರೂ ಕೂಡ ದೇವರು ಪರೀಕ್ಷೆಗಳ ರೂಪದಲ್ಲಿ ಹಲವಾರು ಸಮಸ್ಯೆಗಳನ್ನು ಸೃಷ್ಟಿಸುತ್ತಾರೆ. ಆದ್ದರಿಂದ ಇವರ ಜೀವನದಲ್ಲಿ ಸಮಸ್ಯೆಗಳು ಸಾಕಷ್ಟು ಇರುತ್ತವೆ. ಆ ಸಮಸ್ಯೆಗಳನ್ನು ಕೊಟ್ಟಿರುವ ಭಗವಂತನೇ ಅದರಿಂದ ಹೊರಬರುವ ಮಾರ್ಗಗಳನ್ನು ತೋರಿಸುತ್ತಲಿರುತ್ತಾನೆ. ಹಾಗೆಯೇ ಆ ಸಮಸ್ಯೆಗಳನ್ನು ತಾಳುವ ಧೈರ್ಯವನ್ನು, ಸಹನಶೀಲತೆಯನ್ನು ಕೂಡ ನೀಡುತ್ತಾನೆ. ಈ ರೀತಿ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಿದ್ದರೂ ಅವರಿಗೆ ಅದನ್ನು ಜೀರ್ಣಿಸಿ ಮುಂದೆ ಹೋಗುವ ಶಕ್ತಿ ದೊರೆಯುತ್ತೆ. ಕೆಲವೇಳೆ ನಿರಾಸೆ, ಹಿಂಸೆಗಳಿಂದ ಬೇಸರವಾಗಿದ್ದರೂ ಅವರಿಗೆ ಪ್ರೀತಿಪೂರಿತ ಸ್ನೇಹಿತರು, ಕುಟುಂಬ ಸದಸ್ಯರು ನೆರವಾಗುತ್ತಿರುತ್ತಾರೆ. ಈ ರೀತಿ ಸಮಸ್ಯೆಗಳನ್ನು ಹೋಗಲಾಡಿಸಿ ಹಲವು ಕ್ಷೇತ್ರಗಳಲ್ಲಿ ಯಶಸ್ಸು ಕೂಡ ಸಾಧಿಸುತ್ತಾರೆ. ಸ್ವಲ್ಪ ತಡವಾಗಬಹುದು, ಆದರೆ ನೀವು ನಿಗದಿಪಡಿಸಿದ ಗುರಿಗಳನ್ನು ನಿಗದಿತ ಸಮಯದಲ್ಲಿ ಖಚಿತವಾಗಿ ಮುಗಿಸಬಹುದು.
ಆದರೆ ವೃಶ್ಚಿಕ ರಾಶಿಯವರು ಚಂದ್ರಗ್ರಹಣದ ಅವಧಿಯಲ್ಲೋ ಅಥವಾ ಚಂದ್ರಗ್ರಹಣದ ದಿನ ನಾಯಿಗೆ ಒಂದು ವಸ್ತು ತಿನ್ನಿಸುವ ಮೂಲಕ ಎಲ್ಲಾ ಶುಭಕರ ಫಲಗಳನ್ನು ಪಡೆಯಬಹುದು. ಆರ್ಥಿಕ ಬೆಳವಣಿಗೆ ನಿಮ್ಮದಾಗುತ್ತದೆ. ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದು ನಿಮ್ಮ ಜೀವನದಲ್ಲಿ ಹಲವು ರೀತಿಯ ಸಕಾರಾತ್ಮಕ ಬದಲಾವಣೆಗಳನ್ನು ನೀವು ಕಂಡುಕೊಳ್ಳುತ್ತೀರಿ. ಈ ಚಂದ್ರಗ್ರಹಣವು ವೃಶ್ಚಿಕ ರಾಶಿಯ ಮೇಲೆ ಗಟ್ಟಿಯಾದ ಪ್ರಭಾವವನ್ನು ಬೀಳಿಸುತ್ತದೆ. ಏಕೆಂದರೆ ವೃಶ್ಚಿಕ ರಾಶಿಯವರು ಈ ಗ್ರಹಣವನ್ನು ನಾಲ್ಕನೇ ಸ್ಥಾನದಲ್ಲಿ ಅನುಭವಿಸುತ್ತಾರೆ. ಜ್ಯೋತಿಷ್ಯದಲ್ಲಿ ನಾಲ್ಕನೇ ಸ್ಥಾನವನ್ನು ಸುಖಸ್ಥಾನ ಎಂದು ಕರೆಯುತ್ತಾರೆ. ಇದು ತಾಯಿ, ಓದು, ಮನೆ, ವಾಹನಗಳು, ಆಸ್ತಿ, ಮಾನಸಿಕ ಸಂತೋಷ ಇಂತಹ ವಿಷಯಗಳನ್ನು ಸೂಚಿಸುತ್ತದೆ. ಇಲ್ಲಿ ಗ್ರಹಣ ಸಂಭವಿಸುವುದರಿಂದ ಈ ವಿಷಯಗಳಲ್ಲಿ ಕೆಲ ಅಡಚಣೆಗಳು, ತೊಂದರೆಗಳು ಎದುರಾಗುವ ಸಾಧ್ಯತೆಯಿದೆ. ವಿದ್ಯಾರ್ಥಿಗಳು ಓದಿಗೆ ತೀವ್ರವಾಗಿ ಗಮನ ಹರಿಸಲಾರರು. ಏಕಾಗ್ರತೆ ಕಮ್ಮಿಯಾಗಬಹುದು. ಎಷ್ಟು ಓದಿಕೊಂಡರೂ ನೆನಪಿಲ್ಲದೆ ಹೋಗಬಹುದು. ಪರೀಕ್ಷೆಗಳಲ್ಲಿ ನಿರೀಕ್ಷಿಸಿದ ಅಂಕಗಳು ಬರದಂತಹ ಪರಿಸ್ಥಿತಿಗಳು ಸಂಭವಿಸಬಹುದು. ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗಲು ಯತ್ನಿಸುವವರಿಗೆ ಕೆಲವು ಅಡ್ಡಿ ಬೀಳಬಹುದು. ವೀಸಾ ಸಮಸ್ಯೆಗಳು ಅಥವಾ ಬೇರೆ ಕಾರಣಗಳಿಂದ ಪ್ರಯಾಣ ವಿಳಂಬವಾಗಬಹುದು. ಮನೆ ಅಥವಾ ಭೂಮಿಯನ್ನು ಖರೀದಿಸಲು ಅಥವಾ ಮಾರಾಟ ಮಾಡಲು ಬಯಸುವವರಿಗೆ ಕೂಡ ಕಷ್ಟಗಳು ಎದುರಾಗಬಹುದು. ಈ 6 ತಿಂಗಳ ಅವಧಿ ಅವರಿಗೆ ತುಂಬಾ ಅನುಕೂಲಕರವಾಗಿಲ್ಲ. ಒಪ್ಪಂದಗಳು ಕೊನೆ ಕ್ಷಣದಲ್ಲಿ ರದ್ದು ಆಗಬಹುದು. ಹಣ ಸಂಬಂಧಿ ಸಮಸ್ಯೆಗಳು ಎದುರಾಗಬಹುದು ಅಥವಾ ಖರೀದಿಸಿದ ಆಸ್ತಿಯಲ್ಲಿ ಯಾವುದೇ ದೋಷಗಳು ಕಂಡುಬರುತ್ತವೆ. ಆದ್ದರಿಂದ ಆಸ್ತಿಗೆ ಸಂಬಂಧಿಸಿದ ವಿಚಾರಗಳಲ್ಲಿ ತುಂಬಾ ಎಚ್ಚರಿಕೆಯಿಂದ ನಡೆದುಕೊಳ್ಳಬೇಕು. ಎಲ್ಲಾ ದಾಖಲೆಗಳನ್ನು ಜೋರು ಪರಿಶೀಲಿಸಿದ ನಂತರ ಮಾತ್ರ ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಕು. ನಾಲ್ಕನೇ ಮನೆ ತಾಯಿಯನ್ನು ಸೂಚಿಸುತ್ತದೆ. ಆದ್ದರಿಂದ ವೃಶ್ಚಿಕ ರಾಶಿಯವರು ತಮ್ಮ ತಾಯಿಯ ಆರೋಗ್ಯದ ಬಗ್ಗೆ ವಿಶೇಷ ಗಮನ ನೀಡಬೇಕಾಗುತ್ತದೆ. ಅವಳಿಗೆ ಸಣ್ಣ ಅನಾರೋಗ್ಯವೂ ಆಗಿದ್ದರೆ ಕೂಡ ತಕ್ಷಣ ಡಾಕ್ಟರ್ ಬಳಿ ತರುವಂತೆ ಮಾಡಬೇಕು. ಮನೆಯಲ್ಲಿನ ಶಾಂತ ವಾತಾವರಣ ಸ್ವಲ್ಪ ಹಾನಿಗೊಳಗಾಗಬಹುದು. ಸಣ್ಣ ಸಣ್ಣ ವಿಷಯಗಳಿಗಾಗಿ ಕುಟುಂಬ ಸದಸ್ಯರ ನಡುವೆ ಜಗಳಗಳು, ಮನಸ್ಸು ನೋವು ಆಗಬಹುದು. ವೃಶ್ಚಿಕ ರಾಶಿಯವರು ಚಂದ್ರಗ್ರಹಣದಲ್ಲಿ ಮುಂಚೆ ಮತ್ತು ನಂತರ ಬಹಳ ಜಾಗರೂಕತೆ ವಹಿಸಬೇಕು. ವೃಶ್ಚಿಕ ರಾಶಿಯವರು ಚಂದ್ರಗ್ರಹಣ ದಿನದಲ್ಲಿ ಅಥವಾ ಅದರಲ್ಲಿ ಇದ್ದಾಗ ಬೆಳಿಗ್ಗೆ ಎದ್ದಾಗಲೇ ಮನೆಯನ್ನು ಚೆನ್ನಾಗಿ ಸ್ವಚ್ಛಗೊಳಿಸಬೇಕು. ನಂತರ ತಲೆ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಹಾಕಿಕೊಳ್ಳಬೇಕು. ನಿಮ್ಮ ಮನೆಯ ಪೂಜೆ ಮಂದಿರದಲ್ಲಿ ದೀಪಾರಾಧನೆ ಮಾಡಿ ನಿಮ್ಮ ಇಷ್ಟ ದೈವವನ್ನು, ಕುಟುಂಬದ ದೈವವನ್ನು ಪ್ರಾರ್ಥಿಸಬೇಕು. ಇದರಿಂದ ನಿಮ್ಮ ಕಷ್ಟಗಳು, ಸಮಸ್ಯೆಗಳು ದೂರವಾಗಿ ಆರ್ಥಿಕ ಸ್ಥಿತಿಯು ಸರಿಯಾಗುತ್ತದೆ. ಅದರ ನಂತರ ನಿಮ್ಮ ಕೈಯಿಂದ ಅನ್ನ ಮಾಡಿ ತಿನ್ನಿಸಬೇಕು. ಹೊರಗೆ ಖರೀದಿಸಿದುದು ಅಥವಾ ಯಾರಾದರೂ ಮಾಡಿದದ್ದನ್ನು ತಿನ್ನಿಸುವುದಕ್ಕಿಂತ ನೀವು ಸ್ವತಃ ಮಾಡಿ ತಿನ್ನಿಸಿದ್ರೆ ಜಾಸ್ತಿ ಮಹತ್ವದದ್ದು. ಅನ್ನದಲ್ಲಿ ಸ್ವಲ್ಪ ನಿಂಬೆಕಾಯಿ ರಸ ಹಾಕಬೇಕು. ನಿಂಬೆಕಾಯಿ ಸೂರ್ಯನಿಗೆ, ರಾಹು ಕೇತುಗಳಿಗೆ ತುಂಬಾ ಪ್ರೀತಿಕರ. ಗ್ರಹಣ ಸಮಯದಲ್ಲಿ ಗ್ರಹಗಳ ದುಷ್ಪ್ರಭಾವ ಹೆಚ್ಚು ಇರುತ್ತದೆ.
ಆದ್ದರಿಂದ ನಿಂಬೆಕಾಯಿ ರಸ ಅನ್ನಕ್ಕೆ ಸೇರಿಸುವ ಮೂಲಕ ಆ ದುಷ್ಪ್ರಭಾವಗಳನ್ನು ಶಾಂತಿಪಡಿಸಬಹುದು. ಈ ರಸ ಹಾಕಿದ ಅನ್ನವನ್ನು ಬೇಗ ಬಿಸಿಲಾಗೋದಕ್ಕೆ ಮುನ್ನ ನಿಮ್ಮ ನಾಯಿಗೆ ತಿನ್ನಿಸಲು ಕೊಡಬೇಕು. ಅದು ನಿಮ್ಮ ಮನೆಯ ನಾಯಿಯೇ ಆಗಬೇಕು ಅಂದೇನಿಲ್ಲ, ಆದ್ರೆ ರಸ್ತೆಯ ನಾಯಿಯೇ ಆಗಬಹುದು. ರಸ್ತೆಯ ನಾಯಿಗೆ ಈ ಆಹಾರವನ್ನು ಕೊಡುವುದು ಇನ್ನೂ ಒಳ್ಳೆಯದು. ಈ ಪರಿಹಾರವನ್ನು ಚಂದ್ರಗ್ರಹಣದ ದಿನ ಬೆಳಿಗ್ಗೆ ಮಾಡುವುದು ಉತ್ತಮ. ಲಕ್ಷ್ಮೀದೇವಿಯ ಕಟಾಕ್ಷದ ಜೊತೆಗೆ ಕಾಲಭೈರವಸ್ವಾಮಿಯ ಆಶೀರ್ವಾದವು ನಿಮಗೆ ದೊರಕುತ್ತದೆ. ಏಕೆಂದರೆ ನಮ್ಮ ಪುರಾಣಗಳಲ್ಲಿ ನಾಯಿಯನ್ನು ಕಾಲಭೈರವನ ವಾಹನವೆಂದು ಹೇಳಲಾಗಿದೆ. ಕಾಲಭೈರವಸ್ವಾಮಿಯ ಪ್ರತಿರೂಪವಾಗಿ ನಾವು ನಾಯಿಯನ್ನು ಪರಿಗಣಿಸುತ್ತೇವೆ. ಆದ್ದರಿಂದ ಕಾಲಭೈರವಸ್ವಾಮಿಯ ಆಶೀರ್ವಾದ ಪಡೆಯಲು ನೀವು ಈ ರೀತಿಯಲ್ಲಿ ನಾಯಿಗೆ ಆಹಾರ ಕೊಡಿ. ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ನೀವು ಕಾಣುತ್ತೀರಿ. ಚಂದ್ರಗ್ರಹಣದ ದಿನ ನಾಯಿಗೆ ಇದು ಮಾಡಬೇಕು. ಹಣಕಾಸಿನ ವಿಚಾರದಲ್ಲಿ ನೀನು ಮುಂದುವರಿಯಲು ಹೊಸ ಆದಾಯದ ಮಾರ್ಗಗಳು ಕಾಣಿಸಿಕೊಂಡು ಬರುತ್ತವೆ. ಹಣದ ಬೆಳವಣಿಗೆಗೆ ನೀನು ಈಗಾಗಲೇ ಮಾಡಿದ ಪ್ರತಿಯೊಂದು ಪ್ರಯತ್ನವೂ ಫಲಿಸುತ್ತದೆ. ಆದಾಯದ ಮಾರ್ಗಗಳು ಹೆಚ್ಚಾಗುತ್ತಾ ಹೋಗ್ತಾ ನೀನು ಹೆಚ್ಚು ಹಣ ಗಳಿಸಬಹುದು. ಹಣಕಾಸಿನ ಜೀವನದಲ್ಲಿ ಹಿಂದೆ ಅನುಭವಿಸಿದ ಎಲ್ಲ ಸಮಸ್ಯೆಗಳನ್ನು ನೀನು ಈಗ ಮುಕ್ತನಾಗುತ್ತೀಯಾ. ಅದೇ ರೀತಿ ಜೀವನದಲ್ಲಿ ಕೆಲಸದ ಬಗ್ಗೆ ಅದ್ಭುತ ಅವಕಾಶಗಳನ್ನು ಪಡೆಯುತ್ತಾ ಇರುತ್ತೀಯಾ. ಹಾಗೆಯೇ ಜೀವನದಲ್ಲಿ ಎದುರಿಸುತ್ತಿದ್ದ ಎಲ್ಲ ಸಮಸ್ಯೆಗಳನ್ನು ನೀನು ತೊಡೆದುಹಾಕುತ್ತೀಯಾ. ನೀವು ವಿಮುಕ್ತಿ ಪಡೆಯಲು ವೃಶ್ಚಿಕ ರಾಶಿಯವರು ಚಂದ್ರಗ್ರಹಣದ ದಿನ ನಾಯಿಗೆ ಅನ್ನದಲ್ಲಿ ನಿಂಬೆಕಾಯಿ ಪುಡಿ ಹಾಕಿ ಆಹಾರ ನೀಡಿ. ಎಲ್ಲಾ ಶುಭಗಳು ಮತ್ತು ಐಶ್ವರ್ಯಗಳನ್ನು ಪಡೆದು ಸಂತೋಷದಿಂದ ಬದುಕಿ. ಚಂದ್ರಗ್ರಹಣ ರಾತ್ರಿ ವೇಳೆ ನಡೆಯುತ್ತದೆ. ಆದ್ದರಿಂದ ನೀವು ರಾತ್ರಿಯಲ್ಲಿ ಬೀದಿ ನಾಯಿಗಳಿಗೆ ಆಹಾರ ನೀಡಿ. ಅದು ಗ್ರಹಣ ಆರಂಭವಾಗುವ ಮೊದಲು ಇರಬೇಕು. ಇಲ್ಲದಿದ್ದರೆ ಬೆಳಿಗ್ಗೆ ನಾಯಿಗೆ ಈಗ ಹೇಳಿದಂತೆ ಆಹಾರ ನೀಡಿ. ಗ್ರಹಣದ ಮೊದಲ ದಿನ, ಗ್ರಹಣದ ದಿನ ಅಥವಾ ಗ್ರಹಣದ ನಂತರದ ದಿನಗಳಲ್ಲಿ ಯಾವುದಾದರೂ ಒಂದು ದಿನ ವೃಶ್ಚಿಕ ರಾಶಿಯವರು ನಾಯಿಗೆ ಆಹಾರ ನೀಡಬೇಕು. ಸಾವಧಾನಿ ವಹಿಸಿ ಶುಭ ಫಲಿತಾಂಶಗಳನ್ನು ಪಡೆಯಿರಿ. ಈ ಗ್ರಹಣ ನಮ್ಮ ಮೇಲೆ ತೀವ್ರ ಪರಿಣಾಮ ಬೀರುತ್ತದೆ. ಆದ್ದರಿಂದ ಗ್ರಹಣ ನಿಯಮಗಳನ್ನು ಕೂಡ ಪಾಲಿಸಬೇಕು. ವಿಶೇಷವಾಗಿ ವೃಶ್ಚಿಕ ರಾಶಿಯ ಗರ್ಭಿಣಿ ಮಹಿಳೆಯರು ಇದ್ದರೆ ಅವರು ತುಂಬಾ ಜಾಗ್ರತೆಯಿಂದ ಇರಬೇಕು. ಆದರೆ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಅದೃಷ್ಟ ಬರುವ ಮೊದಲು ಕೆಲವು ಸಂಕೇತಗಳು ಕಾಣಿಸುತ್ತವೆ. ವೃಶ್ಚಿಕ ರಾಶಿಯವರ ಮನೆಗೆ ಕಪ್ಪೆಗಳು, ಹಾವುಗಳು ಅಥವಾ ಕಪ್ಪು ಇರುವೆಗಳು ಬಂದರೆ ಅದು ತುಂಬಾ ಶುಭ ಸಂಕೇತವಾಗಿದೆ. ಈ ಕಪ್ಪೆಗಳು, ಹಾವುಗಳು, ಕಪ್ಪು ಇರುವೆಗಳು ಮನೆಗೆ ಬಂದಾಗ ಭಯಪಡೋದು, ಕೋಪಪಡೋದು ಸಾಮಾನ್ಯವೇ. ಆದರೆ ಇವು ಮನೆಗೆ ಬರುವುದೇ? ನೀವು ಇದನ್ನು ಒಳ್ಳೆಯ ಸೂಚನೆ ಎಂದು ಖಚಿತವಾಗಿ ಅರ್ಥಮಾಡಿಕೊಳ್ಳಬೇಕು. ಮನೆಯಲ್ಲಿಗೆ ಯಾರಾದರೂ ಅತಿಥಿ ಬಂದರೆ ಅವರನ್ನು ದೇವರ ರೂಪವಾಗಿ ನೋಡಬೇಕು. ಅತಿಥಿ ಗೌರವಗಳನ್ನು ನೀವು ಖಚಿತವಾಗಿ ಮಾಡಲೇಬೇಕು. ಗಿಳಿಗಳು ಮನೆಯೊಳಗೆ ಬಂದರೂ ಅದನ್ನು ಒಳ್ಳೆಯ ಸೂಚನೆ ಎಂದು ನೋಡಬೇಕು. ಏಕೆಂದರೆ ರಾಮಗಿಳಿಗೆ ಕುಬೇರನ ಸಂಬಂಧವಿದೆ. ಹಾಗೆ ಮನುಷ್ಯನ ಪ್ರೀತಿ ದೈತ್ಯನ ವಾಹನವೂ ಈ ರಾಮಚಿಲುಕ. ಆದ್ದರಿಂದ ಇದು ಶುಭದ ಸಂಕೇತ.
ಜ್ಯೋತಿಷ್ಯಶಾಸ್ತ್ರ ಪ್ರಕಾರ ಬುಧ ಗ್ರಹ ಸಹ ಇದಕ್ಕೆ ಸಂಬಂಧ ಇದೆ. ಬುಧನು ಶೋಭೆಯ ಚಿಹ್ನೆ. ಆದ್ದರಿಂದ ಚಿಲುಕ ಹಕ್ಕಿ ಮನೆಯೊಳಗೆ ಬಂದರೆ ಸಂಪತ್ತು ಬರುತ್ತದೆ, ಲಾಭ ಸಿಗುತ್ತದೆ. ವ್ಯಾಪಾರದಲ್ಲಿ ಇರುವವರು ವ್ಯಾಪಾರದಲ್ಲಿ ಲಾಭ ಪಡೆಯುತ್ತಾರೆ. ಅಭಿವೃದ್ಧಿ ಖಚಿತವಾಗಿ ಆಗುತ್ತೆ. ವಸ್ತುಗಳಾಗಲಿ ಸಾಲಗಳಾಗಲಿ ಖಚಿತವಾಗಿ ವಸೂಲಾಗುತ್ತವೆ. ಆಮೆ ಬರುವುದು ಕೂಡ ತುಂಬಾ ಶುಭ ಸೂಚನೆ. ಮನೆಯೊಳಗೆ ಆಮೆ ಬರೋದು ತುಂಬಾ ಶುಭಕರ ಎಂದು ನಂಬುತ್ತಾರೆ. ಆಮೆ, ಮೀನುಗಳು ಇಂತಹ ಜಲಜೀವಿಗಳಿಗೆ ವಾಸ್ತುಶಾಸ್ತ್ರದಲ್ಲಿ ವಿಶೇಷ ಸ್ಥಾನವಿದೆ. ಆಮೆ ಮನೆಗೆ ಒಳ್ಳೆಯ ಶಕ್ತಿಯನ್ನು ತರೋದು. ಇದು ಶ್ರೀ ಮಹಾವಿಷ್ಣುವಿನ ಕೂರ್ಮಾವತಾರವನ್ನು ಸೂಚಿಸುತ್ತದೆ. ಅದಕ್ಕಾಗಿ ಇದನ್ನು ಇನ್ನಷ್ಟು ಪವಿತ್ರವಾಗಿ ಪರಿಗಣಿಸುತ್ತಾರೆ. ಆಮೆ ಮನೆಗೆ ಬರುವುದನ್ನು ಲಕ್ಷ್ಮೀದೇವಿಯ ಬರುವಿಕೆಯ ಸಂಕೇತವಾಗಿ ಕಾಣುತ್ತಾರೆ. ಮನೆಯಲ್ಲಿ ಶಾಂತಿಯಾಗಿರೋದು, ಶುಭ ಲಾಭವನ್ನು ಕೂಡ ಇದು ಕೊಡುತ್ತದೆ. ಹಾಗೆಯೇ ಮನಸ್ಸು ಕೂಡ ತುಂಬಾ ಶಾಂತವಾಗಿರುವ ವಾತಾವರಣವನ್ನು ನೀವು ಅನುಭವಿಸಬಹುದು. ವೃಶ್ಚಿಕ ರಾಶಿಯವರಿಗೆ ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಸುಮಾರು 3 ಗಂಟೆಯಿಂದ 5 ಗಂಟೆಯವರೆಗೆ ಯಾವುದೇ ಅಲಾರ್ಮ್ ಇಲ್ಲದೆ ಅದೃಷ್ಟವಶಾತ್ ಎದ್ದರೆ ಶೀಘ್ರದಲ್ಲೇ ನಿಮ್ಮ ಮುಂದೆ ಉತ್ತಮ ದಿನಗಳು ಬರಲು ಸಿಗುತ್ತವೆ ಎಂದು ಕೋಟೇಶ್ವರರು ಸೂಚಿಸುತ್ತಾರೆ. ಯಾರ ಕನಸಿನಲ್ಲಿ ಯಾರೋ ಅವರ ಕೈ ಹಿಡಿದು ನಡೆಸುತ್ತಿರುವಂತೆ ಕಾಣಿಸಿದರೆ ಅದು ನಿಮ್ಮ ಜೀವನದಲ್ಲಿ ಭಾಗ್ಯದ ಬಾಗಿಲುಗಳು ತೆರೆಯಲಿರುವ ಸೂಚನೆ. ಈ ರೀತಿಯಾಗಿ ನೀವು ಕೋಟೇಶ್ವರರು ಆಗುವ ಮೊದಲು ಇಂತಹ ಕನಸು ನಿಮಗೆ ಕಾಣಲಿವೆ. ಯಾರೇ ತಮ್ಮ ಕೋಪವನ್ನು ನಿಯಂತ್ರಿಸಿಕೊಂಡು ನಗು ಮುಖದೊಂದಿಗೆ ಶಾಂತವಾಗಿ ಇರಬಲ್ಲರೋ ಅವರ ಜೀವನದಲ್ಲಿ ಉತ್ತಮ ದಿನಗಳು ಬರಲಿವೆ ಅಂತ ಅರ್ಥ ಮಾಡಿಕೊಳ್ಳಬೇಕು. ಅಂದರೆ ಮೊದಲು ನಿಮಗೆ ಅನಾಹುತವಾಗುವಷ್ಟು ಕೋಪ ಬರುತ್ತಿತ್ತು. ಆದರೆ ಈಗ ನೀವು ಕೋಪವನ್ನು ನಿಯಂತ್ರಣದಲ್ಲಿರಿಸಿಕೊಂಡಿದ್ದೀರಿ. ಹಾಗೆಯೇ ನಗು ಮುಖದಿಂದ ಎಲ್ಲರ ಜೊತೆಗೆ ಮಾತಾಡಲು ಸಾಧ್ಯವಾಗುತ್ತಿದೆ. ಈ ಬದಲಾವಣೆಗೆ ಕಾರಣ ನಿಮ್ಮ ಬದುಕಿಗೆ ಉತ್ತಮ ದಿನಗಳು ಬರುವುದಾಗಿದೆ. ನಿಮ್ಮ ಮನೆಯಿಂದ ಮುಂಭಾಗಕ್ಕೆ ಹಸು ಬಂದು ನೀವು ಆಹಾರ ಕೊಡಲು ಬಯಸಿದರೆ ಅದು ನಿಮ್ಮ ಮುಂದೆ ಬರುವ ಕಾಲ ಅದೃಷ್ಟ ಕಾಲ ಎಂದು ನೀವು ನೆನೆಸಿಕೊಳ್ಳಬೇಕು. ಹಸು ಸಕಲ ದೇವತೆಗಳನ್ನು ಪ್ರತಿನಿಧಿಸುತ್ತದೆ. ನಾವು ದೇವತಾ ಸ್ವರೂಪವಾಗಿ ಭಾವಿಸುತ್ತೇವೆ. ಅಂದುಕೊಂಡ್ರೆ ಗೋಮಾತೆ ನಿಮ್ಮ ಮನೆ ಮುಂದೆ ಬಂದು ಏನಾದರೂ ತಿನ್ನೋದಕ್ಕೆ ಕೇಳ್ತಾ ಇದ್ದಂತೆ ಕಾಣಿದ್ರೆ ಅದು ಖಂಡಿತವಾಗಿ ನಿಮಗೆ ಚೆನ್ನಾಗಿರೋ ದಿನಗಳು ಬರುತ್ತಿವೆ ಅಂತ ವೃಶ್ಚಿಕ ರಾಶಿಯವರು ಅರ್ಥ ಮಾಡಿಕೊಳ್ಳಬೇಕು. ನೇರವಾಗಿ ಹನುಮಂತನ ಸ್ವರೂಪವಾದ ಕೋತಿ ಯಾವ ಮನೆಗೆ ಬಂದು ಆಹಾರ ವಸ್ತುಗಳನ್ನು ತೆಗೆದುಕೊಂಡು ತಿನ್ನುತ್ತದೋ ಅಂತ ಮನೆಯಲ್ಲಿಗೆ ಸಿರಿ ಸಂಪತ್ತು ತುಂಬಿ ಬರುತ್ತೆ ಅಂತ ಅರ್ಥ ಮಾಡಿಕೊಂಡ್ರೆ ಅವರು ಬೇಗಲೇ ಮುಂದೆ ಉತ್ತಮ ಸ್ಥಾನಕ್ಕೆ ಹೋಗ್ತಿದ್ದಾರೆ ಅಂತ ಗೊತ್ತಾಗಬೇಕು. ನಿಮ್ಮ ಮನೆಯಲ್ಲಿ ಇಂಥ ಕೋತಿ ಬಂದು ಆಹಾರ ವಸ್ತುಗಳನ್ನು ತೆಗೆದುಕೊಂಡು ತಿಂದರೆ ನೀವು ಗಾಬರಿಯಾಗಬೇಕಾಗಿಲ್ಲ. ನೇರವಾಗಿ ಆ ಹನುಮಂತರು ನಿಮ್ಮ ಮನೆಯೊಳಗೆ ಬಂದಂತೆ ಭಾವಿಸಿ. ಖಚಿತವಾಗಿ ನಿಮಗೆ ಒಳ್ಳೆಯ ದಿನಗಳು ಬರುವುದು ಅಂತ ಅದು ಸೂಚನೆ. ಯಾರ ಮನೆಯಲ್ಲಾಯ್ತುಂದರೆ ಚಿಕ್ಕ ಮಕ್ಕಳು ಕರೆಯದೆ ಬಂದು ಆಡುತ್ತಾ ಇದ್ದಾರೆ ಅಂತ ಅವರ ಮನೆ ಸಾಂತ್ವನ ಮತ್ತು ಸಂತೋಷದಿಂದ ತುಂಬಿರುತ್ತೆ. ಹಾಗೂ ಅವರ ಮನೆಯಲ್ಲಿ ವಿವಾಹವಾಗದವರು ಇದ್ದರೆ ಅವರಿಗೆ ಬೇಗವೇ ವಿವಾಹವಾಗುವ ಸೂಚನೆ ಅಂತ ನಾವು ತೆಗೆದುಕೊಳ್ಳಬೇಕು.
ಬಹಳಷ್ಟು ಬಾರಿ ಚಿಕ್ಕ ಮಕ್ಕಳು ಕರೆಯಿಸಿದಾಗ ಮಾತ್ರ ಬರುತ್ತಾರೆ. ಕರೆಯದೆ ನಿಮ್ಮ ಮನೆಯಲ್ಲಿ ಬಂದು ಆಡ್ತಾ ಇದ್ದರೆ ಅದು ತುಂಬಾ ಶುಭ ಸೂಚನೆ. ದೇವರಿಗೆ ಆರತಿ ನೀಡುವಾಗ ಭಗವಂತನ ರೂಪವು ನಗುಮುಖದಿಂದ ನೀವು ಕಾಣಿಸಿದರೆ ನಿಮ್ಮ ಮನೆಯಲ್ಲಿ 8 ರೀತಿಯ ಐಶ್ವರ್ಯಗಳು ಬರಬೇಕಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಗಂಡನ ಕೈ ಬಲಬದಿಯಲ್ಲಿದ್ದರೆ, ಹೆಂಗಸಿನ ಕೈ ಎಡಬದಿಯಲ್ಲಿದ್ದರೆ ಅಥವಾ ಕೈ ಹತ್ತಿರ ಹಿಡಿದಂತೆ ಇದ್ದರೆ ಅದು ತುಂಬಾ ಶುಭ ಸೂಚನೆ. ಬೇಗ ನಿಮ್ಮ ಮನೆಯಲ್ಲಿ ಶುಭವಾಗಲಿದೆ ಮತ್ತು ಭಾಗ್ಯದ ಬಾಗಿಲುಗಳು ತೆರೆಯಲಿವೆ ಎಂದು ನೀವು ಅರ್ಥ ಮಾಡಿಕೊಳ್ಳಬೇಕು. ಪ್ರಮುಖ ಕೆಲಸಕ್ಕೆ ಹೊರಟಾಗ ಗೋಮಾತೆ ಅಥವಾ ಸಾಧು ಎದುರಾಗಿದ್ರೆ ನಿಮ್ಮ ಕೆಲಸ ಯಶಸ್ವಿಯಾಗಲಿದೆ ಎಂದು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ನೀವು ಯಾವ ಕಷ್ಟಗಳು, ದುಃಖಗಳನ್ನು ಅನುಭವಿಸುತ್ತಿದ್ದರೂ ಅವುಗಳಿಂದ ನೀವು ಖಚಿತವಾಗಿ ಮುಕ್ತರಾಗುತ್ತೀರಿ ಅಂತ ತಿಳಿದುಕೊಳ್ಳಬೇಕು. ಎರಡು ತಲೆ ಹಾವು ಮನೆಗೆ ಬಂತು ಅಂತ ತಿಳಿದರೆ ಅದೊಂದು ಬಹಳ ಶುಭ ಸಂಕೇತ. ಬಹಳ ಮಂದಿ ಅದರಿಂದ ಭಯಪಡುವರು. ಅದನ್ನು ಕೊಲ್ಲುವವರೆಗೂ ಬಿಡುವರು ಇಲ್ಲ. ಆದರೆ ಎರಡು ತಲೆ ಹಾವು ಮನೆಗೆ ಬರುವುದು ಬಹಳ ಶುಭ, ಏಕೆಂದರೆ ಆ ಎರಡು ತಲೆ ಹಾವನ್ನು ಲಕ್ಷ್ಮೀ ದೇವಿಯ ವಾಹನ ಅಂತ ಹೇಳುತ್ತಾರೆ. ಆ ಎರಡು ತಲೆ ಹಾವು ಕಾಣುವುದು ತುಂಬಾ ಅಪರೂಪ. ಸಾಮಾನ್ಯವಾಗಿ ಬಾಹ್ಯವಾಗಿ ಕಾಣುವುದಿಲ್ಲ, ಆದರೆ ಮನೆಗೆ ಬರುವುದು ತುಂಬಾ ಶುಭ. ಹೀಗೆ ಎರಡು ತಲೆ ಹಾವು ಮನೆಗೆ ಬಂದ್ರೆ ಆ ಹಾವು ಯಾರಿಗೂ ಹಾನಿ ಮಾಡಲ್ಲ. ಮನೆಗೆ ಬಂದ್ರೆ ಹಣವನ್ನಕ್ಕೆ ಕೊರತೆ ಇರುವುದೇ ಇಲ್ಲ. ಅಂತ ಹಾಗೆ ಅದನ್ನೇ ಕೊಲ್ಲದೆ ಹೊರಗೆ ಹಾಕಿ. ಹೀಗೆ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಅವರು ಕೋಟೀಶ್ವರ್ಯರಾಗೋ ಮೊದಲು, ಒಳ್ಳೆಯ ದಿನಗಳು ಬರೋ ಮೊದಲು ಭಗವಂತನು ಕೆಲವು ಸೂಚನೆಗಳನ್ನು ಕೊಡ್ತಾನೆ. ಆ ಸೂಚನೆಗಳಿಂದ ಅವರು ಶೀಘ್ರವೇ ಶ್ರೀಮಂತರಾಗ್ತಾರೆ. ಮನೆಗೆ ಭಾಗ್ಯದ ಬಾಗಿಲು ತೆರೆಯುತ್ತೆ. ಮನೆಗೆ ಸಕಲ ಐಶ್ವರ್ಯ ಸುಖಗಳೇ ಬರ್ತವೆ, ಸಂತೋಷಗಳು ಬರ್ತಿವೆ ಅಂತ ಅರ್ಥ ಮಾಡಿಕೊಳ್ಳಬೇಕು. ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಆರಾಧಿಸಿ. ವೃಶ್ಚಿಕ ರಾಶಿಯವರು ದುರ್ಗಾದೇವಿಯನ್ನು ಆರಾಧಿಸಿದರೆ ವಿಶೇಷ ಫಲಗಳು ಸಿಗುತ್ತವೆ. ದುರ್ಗಾದೇವಿ ಭಕ್ತಿ ಸಂಕಲ್ಪವು ರಕ್ಷೆಗೆ ಸಂಕೇತ. ಪ್ರತಿದಿನ ದುರ್ಗಾ ಚಾಲೀಸಾ ಪಠಣೆ ಮಾಡುವುದು ಅಥವಾ ದುರ್ಗಾ ಸಪ್ತಸ್ತುತಿಯ ಕೆಲವು ಶ್ಲೋಕಗಳನ್ನು ಓದುವ ಮೂಲಕ ನೆಗೆಟಿವ್ ಶಕ್ತಿಗಳು ದೂರವಾಗಿ ಭಾಗ್ಯವೃದ್ಧಿಯಾಗುತ್ತದೆ. ದುರ್ಗಾದೇವಿಗೆ ಕೆಂಪು ಬಣ್ಣ ತುಂಬಾ ಇಷ್ಟ. ಕೆಂಪು ಮಂದಾರ ಹೂಗಳು, ಗುಲಾಬಿ ಹೂಗಳು ಅಥವಾ ಇತರ ಕೆಂಪು ಹೂಗಳಿಂದ ದೇವಿಯನ್ನು ಪೂಜಿಸಿದರೆ ಎಲ್ಲಾ ಶುಭಗಳು ದೊರಕುತ್ತವೆ. ಮಂಗಳವಾರ ಕೆಂಪು ಬಣ್ಣದ ವಸ್ತುಗಳು, ವಿಶೇಷವಾಗಿ ಉಪ್ಪು ಮುಖ್ಯ. ಧಾನ್ಯಗಳು ಅಂದರೆ ತೊಗರಿಬೇಳೆ, ಬಟ್ಟೆಗಳು, ಬೆಲ್ಲ ಇವುಗಳನ್ನು ದಾನ ಮಾಡುವ ಮೂಲಕ ಕುಜಗ್ರಹದ ಅನುಗ್ರಹ ದೊರಕುತ್ತದೆ. ಜಾತಕದಲ್ಲಿ ಗ್ರಹಗಳ ಸ್ಥಾನದ ಪ್ರಕಾರ ಕೆಲವು ಗ್ರಹದೋಷಗಳು ಇರಬಹುದು. ನವಗ್ರಹ ಶಾಂತಿ ಪೂಜೆ ಮಾಡಿದರೆ ಗ್ರಹದೋಷಗಳು ದೂರಾಗಿ ಅದೃಷ್ಟ ಬರುತ್ತದೆ. ಮನೆಯ ಆಗ್ನೇಯ ದಿಕ್ಕು ಕುಜಗ್ರಹಕ್ಕೆ ಸಂಬಂಧಿಸಿದದ್ದು. ಆ ದಿಕ್ಕನ್ನು ಸ್ವಚ್ಛವಾಗಿ ಇಟ್ಟು ಅಲ್ಲಿ ಕೆಂಪು ಬಣ್ಣದ ವಸ್ತುಗಳು ಅಥವಾ ಕುಜು ಯಂತ್ರವನ್ನು ಇಟ್ಟರೆ ಸಕಾರಾತ್ಮಕ ಶಕ್ತಿ ಹರಿಯುತ್ತದೆ. ವೃಶ್ಚಿಕ ರಾಶಿಯವರಿಗೆ ಕೆಂಪು ಬಣ್ಣವು ಅದೃಷ್ಟ ತರುತ್ತದೆ. ಬಟ್ಟೆಗಳಲ್ಲಿ ಮತ್ತು ಮನೆಯ ಕೆಲವು ವಸ್ತುಗಳಲ್ಲಿ ಕೆಂಪು ಬಣ್ಣ ಬಳಸಿದ್ರೆ ಒಳ್ಳೆಯ ಪರಿಣಾಮ ಬರುತ್ತದೆ. ಆದ್ರೆ ತುಂಬಾ ಕೆಂಪು ಬಣ್ಣ ಬಳಸದೆ ಚೆನ್ನಾಗಿ ಸಮತೋಲನ ಮಾಡೋದು ಮುಖ್ಯ. ಓಂ ಶ್ರೀ ಗುರುಭ್ಯೋ ನಮಃ.
ಓಂ ಶ್ರೀ ಮಾತೆಯೇ ನಮಃ. ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿ. ದೇವರು ನಿಮಗೂ ಒಳ್ಳೆಯದನ್ನೇ ಮಾಡುತ್ತಾನೆ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.